ಸ್ನೇಹಿತರೆ, ಇವತ್ತು ಪ್ರತಿಯೊಬ್ಬ ತಂದೆ ತಾಯಿಗಳು ಮಕ್ಕಳಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು, ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು, ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತೊಡಗಿದ ತೊಡಗಿಸಿಕೊಂಡು ಮಕ್ಕಳ ಜೀವನಕ್ಕಾಗಿ ಜೀವನವನ್ನು ಸಾಗಿಸ್ತಿರ್ತಕ್ಕಂಥ ನಿಜವಾದ ಎರಡು ದೇವರುಗಳಂದ್ರೆ ಒಂದು ತಂದೆ, ಇನ್ನೊಂದು ತಾಯಿ. ತಂದೆ ತಾಯಿಗಳು ಮಕ್ಕಳಿಗಾಗಿ ಯಾವ ರೀತಿ ಅವರು ನಿಮ್ಮನ್ನ ಪ್ರೀತಿಸ್ತಾರೆ, ಯಾವ ರೀತಿ ನಿಮ್ಮನ್ನ ಗೌರವಿಸ್ತಾರೆ, ಯಾವ ರೀತಿ ನಿಮ್ಮ ಮೇಲೆ ಅವರ ಉಸಿರನ್ನು ಇಟ್ಕೊಂಡಿದ್ದಾರೆ ಅಂದ್ರೆ, ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಕನಸು ಕಾಣೋದು, ನನ್ನ ಮಗ ಆಚಾರಕ್ಕೆ ಅರಸನಾಗಬೇಕು, ನೀತಿಗೆ ಪ್ರಭು ಆಗಬೇಕು, ಮಾತಿನಲ್ಲಿ ಚೂಡಾಮಣಿ ಆಗಬೇಕು, ಜಗಕ್ಕೆಲ್ಲ ಒಂದು ಬಾರಿ ನೀನು ಜ್ಯೋತಿಯಾಗು ಕಂದ, ಜ್ಯೋತಿಯಾಗು ಅಂತ ಹೇಳಿ ತಂದೆ ತಾಯಿಗಳ ಮಕ್ಕಳ ಭವಿಷ್ಯಕ್ಕಾಗಿ ಇಲ್ಲಿ ಪಣ ತೊಟ್ಟು ತಮ್ಮ ಜೀವನವನ್ನು ಒತ್ತೆ ಇಟ್ಟು ಮಕ್ಕಳ ಭವಿಷ್ಯಕ್ಕಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ. ಎಲ್ಲಾ ಸ್ಪರ್ಧಾ ಮಿತ್ರರು ಕೂಡ ಅರ್ಥ ಮಾಡ್ಕೋಬೇಕು, ನಿಮ್ಮ ತಂದೆ ತಾಯಿಗಳನ್ನ ದೇವರಿಗಿಂತ ದೇವರೆಂದು ಪ್ರೀತಿಸಿ, ನಿಮ್ಮ ತಂದೆ ತಾಯಿಗಳನ್ನ ಗೌರವಿಸಿ, ನಿಮ್ಮ ತಂದೆ ತಾಯಿಗಳನ್ನ ಯಾವತ್ತೂ ಕೂಡ ಪ್ರೀತಿಸಿ, ಆರಾಧಿಸಿ, ಗೌರವಿಸಿ ದೇವರ ಸ್ಥಾನದಲ್ಲಿಟ್ಟು ಪೂಜೆ ಮಾಡಿದ್ರು ಕೂಡ ತಪ್ಪಾಗಲಾರದು. ಏಕೆಂದ್ರೆ ನಿಜವಾಗಲೂ ಕೂಡ ಇವತ್ತಿನ ಪ್ರಪಂಚದಲ್ಲಿ ನಿಸ್ವಾರ್ಥಿಯಾಗಿ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಮಕ್ಕಳ ಜೀವನಕ್ಕಾಗಿ ಜೀವನವನ್ನು ಸಾಗಿಸ್ತಿರ್ತಕ್ಕಂಥ ಏಕೈಕ ಪ್ರಪಂಚ ಅಂದ್ರೆ ಒಂದು ತಂದೆ, ಇನ್ನೊಂದು ತಾಯಿ. ಎಲ್ಲಾ ಸ್ಪರ್ಧಾ ಮಿತ್ರರು ಕೂಡ ಓದಿನಲ್ಲಿ ನಿಮ್ಮ ಹವ್ಯಾಸಗಳನ್ನು ಹೆಚ್ಚಿಗೆ ಮಾಡ್ಕೊಂಡು ತಂದೆ ತಾಯಿಗಳ ಕಟ್ಟಿದ ಕನಸನ್ನ ನನಸು ಮಾಡ್ಕೊಳ್ಳಿ. ಎಲ್ಲ ಇದು ನಮ್ಮ ಸ್ಪರ್ಧಾ ಮಿತ್ರರಿಗೆ ಹೇಳೋದು ಇಷ್ಟೇ, ಹತ್ತು ಕಲ್ಲು ಬಂಡೆಯ ಸುತ್ತುವುದಕ್ಕಿಂತ ಹೆತ್ತ ತಾಯಿಯ ಗರ್ಭಗುಡಿ ಸುತ್ತುವುದು ಲೇಸು ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಅಪ್ಪ ಅವನನ್ನ ಆಲದ ಮರ ಯಾಕೆ ಅಂತ ಕೇಳಿದಾಗ, ಅಪ್ಪ ಆಲದ ಮರ ಇದ್ದಂಗ, ಅವ್ವ ಆ ಆಲದ ಮರದ ಬೇರಿದ್ದಂಗ. ಈ ಆಲದ ಮರ ನೆರಳೆ ಕೊಡುತ್ತೆ, ಈ ಆಲದ ಮರದ ಬೇರುಗಳು ನಮ್ಮ ಜೀವನವನ್ನು ತೂಗಿಸುತ್ತೆ. ಹಾಗಾಗಿ ನೀವೆಲ್ಲ ಕೂಡ ತಂದೆ ತಾಯಿಗಳನ್ನ ಗೌರವಿಸಿ, ಅಪ್ಪನ ಮೇಲೆ ತಾಯಿಯ ಮೇಲೆ ಅಪಾರವಾದ ಪ್ರೀತಿ ಇಟ್ಕೊಂಡಿರ್ತೀರಿ. ಅವರ ಪ್ರೀತಿ ನನಸಾಗಬೇಕಾದ್ರೆ ಇವತ್ತಿನ ಎಲ್ಲ ಸ್ಪರ್ಧಾ ಮಿತ್ರರು ಕೂಡ ಅವರ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡು, ಅವ್ರು ಕಂಡಂಥ ಕನಸುಗಳನ್ನು ಅರ್ಥ ಮಾಡ್ಕೊಂಡು ನಿಮ್ಮ ಭವಿಷ್ಯದ ಬಗ್ಗೆ ನೀವು ಎಚ್ಚೆತ್ತುಕೊಂಡರೆ ಮುಂದೊಂದಿನ ಈ ಪ್ರಪಂಚದ ಅದ್ಭುತ ಒಬ್ಬ ಉತ್ತಮ ನಾಗರಿಕರು ಯಾರಾಗ್ತೀರಿ ಎಂದು ಕೇಳಿದಾಗ ಎಲ್ಲ ಸ್ಪರ್ಧಾ ಮಿತ್ರರಾಗ್ತೀರಿ. ಹಾಗಾಗಿ ತಂದೆ ತಾಯಿಗಳ ಕನಸಿಗಾಗಿ, ತಂದೆ ತಾಯಿಗಳ ನಿಮಗೆ ಪ್ರೀತಿಗಾಗಿ, ತಂದೆ ತಾಯಿಗಳು ನಿಮಗೆ ಇಟ್ಟಂತ ಅಭಿಮಾನಕ್ಕಾಗಿ ಓದಲೇಬೇಕು. ಯಾಕೆಂದ್ರೆ ಓದುವುದರಿಂದ ತಂದೆ ತಾಯಿಗಳ ಕನಸು, ನಿನ್ನ ಕನಸು, ನಿನ್ನ ಭವಿಷ್ಯ ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಬದಲಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ಯುಗದಲ್ಲಿ ತಂದೆ ತಾಯಿಗಳನ್ನ ದೇವರ ಸ್ಥಾನದಲ್ಲಿ ತಾವೆಲ್ಲರೂ ಕೂಡ ಪೂಜಿಸಬೇಕು. ಯಾಕೆಂದ್ರೆ ಜಗತ್ತಿನಲ್ಲಿ ದುಡ್ಡು ಕೊಟ್ಟರೆ ಎಲ್ಲವನ್ನು ಸಿಗುತ್ತೆ, ಆದ್ರೆ ಹೆತ್ತ ಅವ್ವ ಇಲ್ಲಿ ಹೆತ್ತ ತಂದೆ ಪ್ರಪಂಚದಲ್ಲಿ ದುಡ್ಡು ಕೊಟ್ಟರು ಕೂಡ ಸಿಗಲು ಸಾಧ್ಯವೇ ಇಲ್ಲ. ಹಾಗಾಗಿ ಎಲ್ಲ ಇವತ್ತಿನ ನಮ್ಮ ಯುವ ಬಳಕರು ಎಲ್ಲ ತಂದೆ ತಾಯಿಗಳನ್ನ ಗೌರವಿಸಬೇಕು, ತಂದೆಯ ಮೇಲಿನ ತಾಯಿ ಮೇಲಿನ ಪ್ರೀತಿಯನ್ನ ಆರಾಧಿಸಬೇಕು, ಅವರನ್ನ ಕೊಂಡಾಡಬೇಕು, ಅವರ ಕಂಡಿದ ಕನಸನ್ನ ನನಸು ಮಾಡಲು ತಾವೆಲ್ಲರೂ ಕೂಡ ಪಣ ತೊಟ್ಟು ತೊಡಗಬೇಕು. ಹಾಗಾಗಿ ಎಲ್ಲ ಸ್ಪರ್ಧಾ ಮಿತ್ರರು ಕೂಡ ಓದಿನಲ್ಲಿ ನಿಮ್ಮ ಹವ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಈ ಜೀವನದಲ್ಲಿ ಕಂಡಂತ ಕನಸು ನನಸಾಗಲು ನಾವು ಏನ್ ಮಾಡ್ಬೇಕನ್ನುವುದನ್ನು ಕೂಡ ಮಾತ್ರ ಪ್ರಯತ್ನ ಮಾಡಿ. ಅದಕ್ಕಾಗಿ ಹೆತ್ತ ತಂದೆ ತಾಯಿಗಳು ಕೋಟ್ಯಾನು ಕೋಟ್ಯ ದೇವತೆಗಳಿಗೆ ಸಮ ಅಂತ ಹೇಳ್ತಾರೆ. ಅವರನ್ನ ಪ್ರೀತಿಸಿ, ಅವರನ್ನ ಗೌರವಿಸಿ. ಧನ್ಯವಾದಗಳು.